ಹಾಯ್ ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೂ welcome to our spardha mahiti YouTube channel. ಈ ಕ್ಲಾಸಾಗ ಏನು ನೋಡೋಣ ಅಂದರೆ V A ಕಡ್ಡಾಯ ಕನ್ನಡ ಏನೋ V A ಎಷ್ಟು ಇಪ್ಪತ್ತೊಂಬತ್ತಕ್ಕೆ ಎಕ್ಸಾಮ್ ಅದಲ್ರಿ. ಈ ಎಕ್ಸಾಮ್ದಾಗ ಏನು ಇದು ಬರುತ್ತಂತೆ ಕಡ್ಡಾಯ ಕನ್ನಡ ಅಂದ್ರೆ ಈ ಪ್ರಶ್ನೆ ಪತ್ರಿಕೆ ಎಮ್ ಸಿ ಕ್ಯೂ ಆಗಿರುತ್ತೆ. ಈ ಪ್ರಶ್ನೆ ಪತ್ರಿಕೆ ಎಮ್ ಸಿ ಕ್ಯೂ ಆಗಿರುತ್ತೆ. ಇದು ಎಷ್ಟು ಪ್ರಶ್ನೆ ಅಂದರೆ ನೂರು ಪ್ರಶ್ನೆ. ನೂರು ಪ್ರಶ್ನೆಗಳಿಗೆ ನೂರ ಐವತ್ತು ಅಂಕಗಳು ಅಂದರೆ ಒನ್ ಒಂದು ಪ್ರಶ್ನೆಗೆ ಒನ್ ಪಾಯಿಂಟ್ ಫೈವ್ ಮಾರ್ಕ್ಸ್ ಕೊಡ್ತಾರೆ. One point five marks. ನೀವು ಇದು ಅರ್ಹತಾ ಪರೀಕ್ಷೆ ಇದ್ದ ಕಾರಣ ಫಿಫ್ಟಿ ಮಾರ್ಕ್ಸ್ ತಗೊಳ್ಳೇಬೇಕ್ರಿ ನೀವು. ಎಷ್ಟು? ನೂರ ಐವತ್ತು ಅಂಕಗಳಲ್ಲಿ ಐವತ್ತು ಮಾರ್ಕ್ಸ್ ತಗೊಳ್ಳೇಬೇಕು ಕಂಪಲ್ಸರಿಯಾಗಿ. ಅಂದರೆ ನೀವು ಎಷ್ಟು ಕರೆಕ್ಟ್ ಆನ್ಸರ್ ಅಂದರೆ ಮೂವತ್ತ್ನಾಲ್ಕು ಪ್ರಶ್ನೆಗಳಿಗೆ ಕರೆಕ್ಟಾಗಿ ಹಾಕ್ಬೇಕಾಗುತ್ತೆ. ಮೂವತ್ತ್ನಾಲ್ಕು ಮೂವತ್ತ್ನಾಲ್ಕು ಇಂಟು ಒನ್ ಪಾಯಿಂಟ್ ಫೈವ್ ಅಂದರೆ ಎಷ್ಟಾಗುತ್ತೆ? ಫಿಫ್ಟಿ ಒನ್ ಮಾರ್ಕ್ಸ್ ಆಗುತ್ತೆ, ಐವತ್ತೊಂದು ಅಂಕಗಳು. ಓಕೆನಾ? ನೀವು ಈ ಕಡ್ಡಾಯ ಕನ್ನಡದಾಗ ಐವತ್ತು ಮಾರ್ಕ್ಸ್ ತಗೊಳ್ಳೇಬೇಕ್ರಿ ಕಂಪಲ್ಸರಿಯಾಗಿ. ಐವತ್ತು ಮಾರ್ಕ್ಸ್ ತಗೊಂಡ್ರೆ ಮಾತ್ರ ಅರ್ಹತಾ ಪರೀಕ್ಷೆಗೆ ಇದಾಗುತ್ತೆ ರೀ. ಈಗ ಅರ್ಹತಾ ಪರೀಕ್ಷೆಯಲ್ಲಿ ಈಗ ಮೇನ್ ಮೇನ್ ಪರೀಕ್ಷೆಯಲ್ಲಿ ನೀವು ಎಷ್ಟು ಮಾರ್ಕ್ಸ್ ತಗೊಂಡ್ರು ಕೂಡ ಇದು ಇದ್ರನ್ನ ಅರ್ಹತಾ ಪರೀಕ್ಷೆ ಪಾಸ್ ಆಗ್ಲಂದ್ರೆ ಅದು ಕೌಂಟ್ ಮಾಡಲ್ರಿ. ನೀವು ಕಂಪಲ್ಸರಿಯಾಗಿ ಅರ್ಹತಾ ಪರೀಕ್ಷೆಯನ್ನು ಕ್ಲಿಯರ್ ಮಾಡಿರ್ಲೇಬೇಕ್ರಿ. ಇದು ಈ ಪ್ರಶ್ನೆ ಎಮ್ ಸಿ ಕ್ಯೂ ಆಗಿರುತ್ತದೆ. ನೂರು ಪ್ರಶ್ನೆಗಳು, ನೂರ ಐವತ್ತು ಅಂಕಗಳು. ಅಂದರೆ one point one mark one ಕ್ವಶನ್ಗೆ ಒನ್ ಪಾಯಿಂಟ್ ಫೈವ್ ಮಾರ್ಕ್ಸು. ಓಕೆನಾ? ಟೋಟಲ್ಲು ಈ ಪ ಈ ಇದು ಕ್ಲಿಯರ್ ಮಾಡ್ಬೇಕಂದ್ರೆ ಫಿಫ್ಟಿ ಮಾರ್ಕ್ಸ್ ಕಂಪಲ್ಸರಿ ತಗೊಳ್ಳೇಬೇಕು. ಓಕೆನಾ? ಫಿಫ್ಟಿ ಮಾರ್ಕ್ಸ್ ಕಂಪಲ್ಸರಿ ತಗೊಳ್ಬೇಕಂದ್ರೆ ಮೂವತ್ನಾಲ್ಕು ಪ್ರಶ್ನೆಗಳಿಗೆ ನೀವು ಕರೆಕ್ಟಾಗಿರೋ ಆನ್ಸರ್ ಹಾಕ್ಬೇಕು. ಮೂವತ್ನಾಲ್ಕು ಪ್ರಶ್ನೆಗಳಿಗೆ ಕರೆಕ್ಟಾಗಿ ಆನ್ಸರ್ ಹಾಕಿದ್ರೆ ಫಿಫ್ಟಿ ಒನ್ ಮಾರ್ಕ್ಸ್ ಆಗುತ್ತೆ ರೀ. ಟೋಟಲ್ ಫಿಫ್ಟಿ ಒನ್ ಮಾರ್ಕ್ಸ್ ಆಗುತ್ತೆ. ಅಂದರೆ ಈ ಕಡ್ಡಾಯ ಕನ್ನಡ ಕ್ಲಿಯರ್ ಆಗುತ್ತೆ. ಅಂದ್ರೆ ಇದ್ರಾಗ ಹೆಂಗಂದ್ರೆ ನೆಗೆಟಿವ್ ಮಾರ್ಕ್ಸ್ ಇರಲ್ರಿ ಇದ್ರಾಗ. ಎಷ್ಟು ಎಲ್ಲಷ್ಟಕ್ಕಾದ್ರೂ ನೀವು ಆನ್ಸರ್ ಮಾಡ್ಬೋದು, ನೆಗೆಟಿವ್ ಮಾರ್ಕ್ಸ್ ಅಂತ ಇರಲ್ಲ. ಓಕೆನಾ?
ಸರಿ, ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೂ ತಿಳಿಸಿ ಏನಂದರೆ, ನನ್ನ ಚ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಮತ್ತು ಎಲ್ಲ ಸ್ಪರ್ಧಾ ಮಿತ್ರರಿಗೂ ಶೇರ್ ಮಾಡಿ. ಯಾಕಂದರೆ ಎಲ್ಲ ಸ್ಪರ್ಧಾ ಮಿತ್ರರು ಕನ್ಫ್ಯೂಸ್ ಆಗಿರ್ತಾರೆ. ಅದಕ್ಕಾಗಿ ಇದು ಎಲ್ಲರಿಗೂ ಉಪಯುಕ್ತ ಆಗಲಿ ಅಂತ ಕೇಸಿಂದ್ರೆ ಈ ಕ್ಲಾಸ್ ಮಾಡಿದೆ. ಓಕೆ.